ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ಮುಗೀತು. ಈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರಾಜ್ಯ ರಾಜಕಾರಣದಲ್ಲಿ ಅತಿ ಹೆಚ್ಚು ಚರ್ಚೆ ಆಗಿದ್ದು ಮುಖ್ಯಮಂತ್ರಿ Siddaramaiah ಮತ್ತು ಉಪಮುಖ್ಯಮಂತ್ರಿ D K Shivakumar. ಇಬ್ಬರೂ ಕೂಡ Siddaramaiah ಮುಖ್ಯಮಂತ್ರಿ ಕುರ್ಚಿಯನ್ನ ಉಳಿಸ್ಕೊಳ್ಳಿಕ್ಕೆ, D K Shivakumar ಮುಖ್ಯಮಂತ್ರಿ ಪಟ್ಟವನ್ನ ಪಡ್ಕೊಳ್ಳಿಕ್ಕೆ ಬಹಳ ಪ್ರಯತ್ನವನ್ನ ಪಟ್ಟರು, ಬಹಳ ಕಸರತ್ತನ್ನ ನಡೆಸಿದ್ರು. ಈ ಸಂಘರ್ಷದಲ್ಲಿ ಅಥವಾ ಶೀತಲ ಸಮರದಲ್ಲಿ ನಾನಾ ಬೆಳವಣಿಗೆಗಳು ಆದವು. ಹಾಗಾಗಿ Siddaramaiah ಮತ್ತು D K Shivakumar ಅವರಿಗೆ ಆದಂತಹ ಸಿಹಿ ಕಹಿ ಅನುಭವಗಳು ಏನು, ಯಾರು ಗೆದ್ರು, ಯಾರು ಸೋತ್ರು, ಹೇಗೆ ಗೆದ್ರು, ಹೇಗೆ ಸೋತ್ರು ಅನ್ನುವಂಥ ವಿಷಯಗಳನ್ನು ನಿಮ್ಮ ಮುಂದೆ ಇಡ್ತೀನಿ ವೀಕ್ಷಕರೇ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನನ್ನ ಪ್ರಕಾರ Siddaramaiah ಮತ್ತು D K Shivakumar ಇಬ್ರಿಗೂ ಕೂಡ ಸಿಹಿ ಕಹಿ ಎರಡೂ ಅನುಭವಗಳಾಗಿದ್ದಾವೆ. Siddaramaiah ಅವರ ವಿಷಯವನ್ನು ನೋಡೋದಾದ್ರೆ, ಅವರು ಮುಖ್ಯಮಂತ್ರಿ ಸ್ಥಾನವನ್ನ ಉಳಿಸ್ಕೊಳ್ಳಿಕ್ಕೆ ನಾನಾ ರೀತಿಯ ಪಟ್ಟುಗಳನ್ನ ಹಾಕ್ಬೇಕಾದಂತ ಪರಿಸ್ಥಿತಿ ಬಂತು. ಅದರಲ್ಲೂ ಮುಖ್ಯವಾಗಿ ಸರ್ಕಾರ ಎರಡೂವರೆ ವರ್ಷ ಪೂರೈಸಿದಂತಹ ಸಂದರ್ಭದಲ್ಲಿ D K Shivakumar ಅವರಿಂದ ಬಹಳ ತೀವ್ರವಾದಂತಹ ಪ್ರತಿರೋಧವನ್ನ ಎದುರಿಸಬೇಕಾಗಿ ಬಂತು. D K Shivakumar ಅಲ್ಲದೆ ಬೇರೆ ಯಾರೇ ಇದ್ರೂ ಕೂಡ Siddaramaiah ಅವರನ್ನ ಇಷ್ಟರ ಮಟ್ಟಿಗೆ ಡಿಸ್ಟರ್ಬ್ ಮಾಡಲಿಕ್ಕೆ ಅಥವಾ ಅಲುಗಾಡಿಸ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ವೇನೋ. ಅಷ್ಟರ ಮಟ್ಟಿಗೆ D K Shivakumar ಪ್ರತಿರೋಧವನ್ನ ಒಡ್ಡಿದ್ರು. ಅಟ್ ಎನಿ ಕಾಸ್ಟ್ ನನಗೆ ಮುಖ್ಯಮಂತ್ರಿ ಸ್ಥಾನವನ್ನ ಕೊಡಬೇಕು, ನಾನು ಕೂಡ ಕೆಲಸ ಮಾಡಿದ್ದೀನಿ, ನಾನು ರಾಜ್ಯಾಧ್ಯಕ್ಷ ಆಗಿ ಸಂಘಟನೆ ಮಾಡಿದ್ದ ಕಾರಣಕ್ಕೋಸ್ಕರವೇ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದ್ದು, ಅದರಿಂದಾಗಿ ನನಗೆ ಕೊಡಬೇಕು ಅನ್ನುವಂಥ ಪಟ್ಟುಗಳನ್ನ ಹಾಕ್ತಾ ಬಂದಿದ್ರು. ಡೇ ಒನ್ ಇಂದ ಸರ್ಕಾರ ಎರಡೂವರೆ ವರ್ಷ ಪೂರೈಸಿದಂಥ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯ ನಿಲುವುಗಳನ್ನ ಅವರು ತೆಗೆದುಕೊಂಡ್ರು. ಫಾರ್ ಎಕ್ಸಾಂಪಲ್, ಬಹುಶಃ D K Shivakumar ಅವರಿಂದ Siddaramaiah ಇಂಥ ಇಂತಹ ಪ್ರತಿರೋಧವನ್ನ ನಿರೀಕ್ಷಿರಲಿಲ್ಲ ಅಂತ ಅನ್ಸುತ್ತೆ. ಅಂದ್ರೆ D K Shivakumar ಬಂಡ್ ಹೇಳ್ತಾರೆ ಅನ್ನುವಂತಹ ಪ್ರತಿರೋಧವನ್ನ ನಿರೀಕ್ಷೆ ಮಾಡಿರಲಿಲ್ಲ. D K Shivakumar ತಮ್ಮ ಬೆಂಬಲಿಗರನ್ನ ದೆಹಲಿಗೆ ಕಳಿಸಿದ್ರು, ಹೈಕಮಾಂಡ್ ಮೇಲೆ ಒತ್ತಡ ಇರುವಂತಹ ಪ್ರಯತ್ನವನ್ನು ಮಾಡಿದ್ರು. ಅವರು ಬೆಳಗಾವಿ ಅಧಿವೇಶನ ನಡೀತಿರುವಂತಹ ಸಂದರ್ಭದಲ್ಲೇ ಪ್ರತ್ಯೇಕವಾಗಿ ಡಿನ್ನರ್ ಮೀಟಿಂಗ್ ಅನ್ನ ಮಾಡಿದ್ರು. ಅಂದ್ರೆ ಬಹಳ ಸ್ಪಷ್ಟವಾದಂತ ಒಂದು ಸಂದೇಶವನ್ನ ಕೊಟ್ರು, ನಾನು ಮುಖ್ಯಮಂತ್ರಿ ಸ್ಥಾನ ಸಿಗದೆ ಇದ್ರೆ ಬಂಡೇಳ್ತೀನಿ ಅನ್ನುವಂತ ಸಂದೇಶ. ಅದನ್ನ Siddaramaiah ಅವ್ರಿಗೂ ಕೊಟ್ರು, ಕಾಂಗ್ರೆಸ್ ಹೈಕಮಾಂಡ್ಗೂ ಕೊಟ್ರು. ಕಾಂಗ್ರೆಸ್ ಹೈಕಮಾಂಡ್ ವಿಷಯ ಬಿಡಿ, ಫೈನಲಿ ಮುಖ್ಯಮಂತ್ರಿ ಸ್ಥಾನ ಕಳ್ಕೋಬೇಕು ಅಂದ್ರೆ ಅದು Siddaramaiah ಅವ್ರಿಗೆ ತಾನೇ ನಷ್ಟ. ಸೊ ಹಾಗಾಗಿ Siddaramaiah ಅಷ್ಟು ಮಟ್ಟಿಗೆ ಕಹಿ ಅನುಭವವನ್ನ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅನುಭವಿಸಿದ್ರು. ಅವ್ರಿಗಾದಂತಹ ಸಿಹಿ ಅನುಭವ ಏನಪ್ಪಾ ಅಂತಂದ್ರೆ, ಒಂದು ಈ ಎಲ್ಲ ರಾಜಕಾರಣವನ್ನ ಹೊರತುಪಡಿಸಿ ಮೂಡ ಪ್ರಕರಣದಲ್ಲಿ ಅವ್ರನ್ನ ಕ್ಲೀನ್ ಚೀಟ್ ಅಂತ ಕೊಟ್ಟಿದೆ ಅವ್ರಿಗೆ ನ್ಯಾಯಾಲಯ. ಆ ಕಾರಣಕ್ಕೋಸ್ಕರ ಅದೊಂದು ಅವ್ರಿಗೆ ಬಹಳ ದೊಡ್ಡ ರಿಲೀಫ್. ಅದ್ರ ಹೊರತುಪಡಿಸಿ ರಾಜಕಾರಣಕ್ಕೆ ಬರೋದಾದ್ರೆ, D K Shivakumar ಇಷ್ಟೆಲ್ಲಾ ವಿರೋಧ ಮಾಡಿದ್ರು ಕೂಡ, ಮೀಡಿಯಾ ಏನೇ ಸ್ಟ್ರಾಟಜಿ ಮಾಡಿದ್ರು ಕೂಡ ಫೈನಲಿ ಮುಖ್ಯಮಂತ್ರಿ ಸ್ಥಾನವನ್ನು ಉಳಿಸ್ಕೊಂಡ್ರು Siddaramaiah. ಮತ್ತೆ Siddaramaiah ಅವ್ರಿಗೆ ಡಿಸ್ಟರ್ಬ್ ಮಾಡಿದ್ರೆ, ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ್ರೆ ಅಹಿಂದ ಮತಗಳು ಚೆದರೋಗ್ತವೆ, ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ದೊಡ್ಡ ಹಿನ್ನಡೆಯಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆ, ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮರ್ಮಾಘಾತವಾಗತ್ತೆ ಅನ್ನುವಂತಹ ಮಾಹಿತಿಗಳು ಹೈಕಮಾಂಡ್ ಅನ್ನ ಮುಟ್ಟುದು. ಅಷ್ಟರ ಮಟ್ಟಿಗೆ Siddaramaiah ಅವರ ಪ್ರಭಾವ ಏನು, ಶಕ್ತಿ ಸಾಮರ್ಥ್ಯ ಏನು ಅನ್ನುವಂಥದ್ದು ಹೈಕಮಾಂಡ್ಗೆ ಗೊತ್ತಾಯ್ತು. ಅಂದ್ರೆ ಮೊದಲು ಗೊತ್ತಿರಲಿಲ್ಲ ಅಂತ ಅಲ್ಲ, ಒಂದ್ ರೀತಿ ರಿಮೈಂಡ್ ಮಾಡಲಾಯ್ತು. ಅದು ಕೂಡ Siddaramaiah ಅವರ ಸಕ್ಸಸ್, ಅವರಿಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆದಂತಹ ಸಿಹಿ ಅನುಭವ. ನಾನು ಬಹಳ ಮುಖ್ಯವಾದಂತಹ ವಿಷಯಗಳನ್ನ ಮಾತ್ರ ಹೇಳ್ತೀನಿ, ಇನ್ನು ನಾನಾ ಬೆಳವಣಿಗೆಗಳು ಆಗಿರ್ತವೆ ರಾಜಕಾರಣ ಅಂತಂದ್ಮೇಲೆ. ಸೊ ಇನ್ನು D K Shivakumar ಅವರ ವಿಷಯವನ್ನ ನೋಡೋದಾದ್ರೆ, D K Shivakumar ನಾನು ಇಷ್ಟೊತ್ತು ಎಕ್ಸ್ಪ್ಲೈನ್ ಮಾಡ್ದಂಗೆ ಬಹಳ ವಿರೋಧವನ್ನ ಮಾಡಿದ್ರು, ಸ್ಟ್ರಾಟಜಿಯನ್ನ ಮಾಡಿದ್ರು. ಮೊದಲಿಗೆ ಹೈಕಮಾಂಡ್ ನನಗೆ ಕೊಟ್ಟೆ ಕೊಡುತ್ತೆ ಎನ್ನುವಂಥ ವಿಶ್ವಾಸವನ್ನ ಇಟ್ಕೊಂಡಿದ್ರು, ಹೈಕಮಾಂಡ್ ಮೇಲೆ ಭಾರ ಹಾಕಿದ್ರು, ಇಂಡೈರೆಕ್ಟ್ ಆಗಿ ಹೈಕಮಾಂಡ್ ನನಗೆ ಸ್ಥಾನವನ್ನ ಕೊಡ್ಲಿ ಎನ್ನುವಂತ ತಂತ್ರವನ್ನ ಮಾಡಿದ್ರು, ಕಡೆಗೆ ಬಂಡೆದ್ರು. ಇಷ್ಟೆಲ್ಲ ಮಾಡಿದ್ರು ಕೂಡ ಫೈನಲಿ ಸರ್ಕಾರ ಎರಡೂವರೆ ವರ್ಷ ಪೂರೈಸಿದ ಆದ್ಮೇಲೆ D K Shivakumar ಅವರಿಗೆ ಮುಖ್ಯಮಂತ್ರಿ ಪಟ್ಟ ಸಿಗ್ಲಿಲ್ಲ. ಇದು D K Shivakumar ಆದಂತಹ ಅತಿ ದೊಡ್ಡ ಕಹಿ ಅಥವಾ ಸೋಲು. D K Shivakumar ಅವರ ಸಕ್ಸಸ್ ಏನಪ್ಪಾ ಅಂತಂದ್ರೆ, ಅಧಿಕಾರ ಹಂಚಿಕೆ ಒಪ್ಪಂದ ಆಗೇ ಬಿಟ್ಟಿದೆಯೇನೋ ಅಂತ ಬಿಂಬಿಸೋದ್ರಲ್ಲಿ, ನಂಬಿಸೋದ್ರಲ್ಲಿ D K Shivakumar ಮತ್ತು ಅವರ ಏನೋ ಇಕೋಸಿಸ್ಟಮ್ ಅದು ಸಕ್ಸಸ್ ಆಗ್ಬಿಡ್ತು. ಅವರ ಸಹೋದರ ಡಿ ಕೆ ಸುರೇಶ್ ಒಂದು ಮಾತು ಹೇಳಿದ್ರು, ಕೊಟ್ಟ ಮಾತಿನಂತೆ ನಡ್ಕೊಳ್ಬೇಕು ಅಂತ Siddaramaiah ಅವರು ಕುರಿತಾಗಿ ಹೇಳಿದಂತ ಮಾತದು. ಆ ಮೂಲಕ Siddaramaiah ಅವರು D K Shivakumar ಅವ್ರಿಗೆ ಎರಡೂವರೆ ವರ್ಷ ಆದ್ಮೇಲೆ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡ್ತೀನಿ ಎನ್ನುವಂತಹ ಪ್ರಮಾಣ ಮಾಡಿದ್ರು ಅಥವಾ ಮಾತು ಕೊಟ್ಟಿದ್ರು, ಭರವಸೆ ಕೊಟ್ಟಿದ್ರು ಅಂತೇಳಿ ಬಿಂಬಿಸುವಂತ ಪ್ರಯತ್ನವನ್ನ ಮಾಡಿದ್ರು. ಒಟ್ಟಲ್ಲಿ D K Shivakumar ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದೆ ಅಂತ ಬಿಂಬಿಸೋದ್ರಲ್ಲಿ ಸಕ್ಸಸ್ ಆದ್ರು. ತನಗೆ ಅನ್ಯಾಯ ಆಗ್ತಿದೆ ಅನ್ನುವಂತ ಅನ್ನೋ ರೀತಿಯಲ್ಲಿ ಬಿಂಬಿಸೋದ್ರಲ್ಲಿ ಸಕ್ಸಸ್ ಆದ್ರು. ಜೊತೆ ಜೊತೆಗೆ ಅನುಕಂಪ ಗಿಟ್ಟಿಸುವುದರಲ್ಲೂ ಕೂಡ, ನನಗೆ ಅನ್ಯಾಯ ಆಗಿದೆ ಅನ್ನುವ ರೀತಿನಲ್ಲಿ ಅನುಕಂಪ ಗಿಟ್ಟಿಸ್ಕೊಳ್ಳೋದ್ರಲ್ಲೂ ಸಕ್ಸಸ್ ಆದ್ರು. ಇದು success. But D K Shivakumar ಅವರ ವಿಷಯದಲ್ಲಿ ಸಕ್ಸಸ್ಸು ಮತ್ತೆ ಅವರ ಫೇಲ್ಯೂರ್, ಅಂದ್ರೆ ಅವರಿಗಾದಂತಹ ಕಹಿ ಅನುಭವ ಮತ್ತು ಸಿಹಿ ಅನುಭವಗಳನ್ನ ನೋಡೋದಾದ್ರೆ ಕಹಿ ಜಾಸ್ತಿ ಕಾಣಿಸ್ತದೆ. ಯಾಕೆಂದ್ರೆ ಮುಖ್ಯಮಂತ್ರಿ ಪಟ್ಟ ಸಿಗ್ಲಿಲ್ಲ ಅಂತ.
ಸಿಹಿ ಬಹಳ ಕಮ್ಮಿ ಇದೆ. ಬಟ್ ಇನ್ನೊಂದು ಬಹಳ ಮುಖ್ಯವಾದಂಥ ವಿಷಯದಲ್ಲಿ D K Shivakumar ಸಕ್ಸಸ್ ಆಗಿದ್ದಾರೆ. ಅದೇನಪ್ಪಾ ಅಂತಂದ್ರೆ ಕೆ ಪಿ ಸಿ ಸಿ ಅಧ್ಯಕ್ಷ ಗಾದಿಯನ್ನ ಉಳಿಸ್ಕೊಳ್ಳುವ ವಿಷಯದಲ್ಲಿ. ನಾನು ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂತಂದ್ರೆ, ಅವರಿಂದ ಕೆ ಪಿ ಸಿ ಸಿ ಅಧ್ಯಕ್ಷ ಗಾದಿಯನ್ನ ಕಸ್ಕೊಳ್ಬೇಕು ಅಂತ ಹೇಳಿ ಬಹಳ ಪ್ರಯತ್ನಗಳು ಆಗಿದ್ವು ಕಾಂಗ್ರೆಸ್ನಲ್ಲಿ. ಸರ್ಕಾರ ಬಂದ ಹೊಸರಲ್ಲಿ ಅವರನ್ನ ಲೋಕಸಭಾ ಚುನಾವಣೆವರೆಗೆ ಮಾತ್ರ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಮುಂದುವರಿಸ್ತೀವಿ ಅಂತೇಳಿ ಎ I C ಸಿಯ ಸಂಘಟನಾ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಅಧಿಕೃತವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಅದಾದ್ಮೇಲೂ ಕೂಡ D K Shivakumar ಅವರನ್ನ ಮುಂದುವರಿಸಲಾಗಿತ್ತು ಮತ್ತು ವೇಣುಗೋಪಾಲ್ ಅವರ ಸ್ಟೇಟ್ಮೆಂಟ್ ಅನ್ನೇ ಇಟ್ಕೊಂಡು D K Shivakumar ಅವರಿಂದ ಕೆ ಪಿ ಸಿ ಸಿ ಅಧ್ಯಕ್ಷ ಗಾದಿಯನ್ನ ಕಿತ್ಕೊಳ್ಳುವಂತ ಅಥವಾ ಆ ಸ್ಥಾನದಿಂದ ಅವರನ್ನ ಖಾಲಿ ಮಾಡಿಸುವಂತ ಪ್ರಯತ್ನಗಳು ನಡೆದಿದ್ವು. ಬಟ್ ಆ ಸ್ಥಾನವನ್ನು ಉಳಿಸ್ಕೊಳ್ಳೋದ್ರಲ್ಲಿ D K Shivakumar ಸಕ್ಸಸ್ ಆದರು. ಹೀಗೆ Siddaramaiah ಮತ್ತು D K Shivakumar ಕೆಲವು ವಿಷಯಗಳಲ್ಲಿ ಸಕ್ಸಸ್ ಆಗಿದ್ದಾರೆ, ಕೆಲವುದರಲ್ಲಿ ಫೇಲ್ ಆಗಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಎರಡ್ ಸಾವಿರದ ಇಪ್ಪತ್ತೈದರ ಕಡೆಯ ಭಾಗ ಅಂದ್ರೆ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳು ಮುಂದಿನ ವರ್ಷ ನಡೆಯುವಂತಹ ರಾಜಕೀಯ ಬೆಳವಣಿಗೆಗೆ, ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಡೆಯುವಂತಹ ರಾಜಕೀಯ ಬೆಳವಣಿಗೆಗೆ ಮುನ್ನುಡಿಯನ್ನ ಬರೆದಿವೆ. ಮುನ್ನುಡಿ ಒಂದ್ ರೀತಿಯಲ್ಲಿ ಮುಚ್ಚಿದ ಲಕೋಟೆ ಅಂತೀವಲ್ಲ ಆಗಿದೆ. ಕಾಂಗ್ರೆಸ್ ಹೈಕಮಾಂಡ್ ಬಳಿ ಇದೆ. ಕಾಂಗ್ರೆಸ್ ಹೈಕಮಾಂಡ್ ಯಾವಾಗ ಲಕೋಟೆಯನ್ನ ಓಪನ್ ಮಾಡುತ್ತೋ ಗೊತ್ತಿಲ್ಲ. ಕಾಂಗ್ರೆಸ್ ಹೈಕಮಾಂಡ್ ಆ ಲಕೋಟೆಯನ್ನ ಓಪನ್ ಮಾಡಿದ ಮೇಲೆ ಆ ಮುನ್ನುಡಿ ಏನು ಅಂತ ಗೊತ್ತಾಗತ್ತೆ. ಅಂದ್ರೆ ಮುಂದಿನ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮುಖ್ಯಮಂತ್ರಿ ಸ್ಥಾನ D K Shivakumar ಅವರಿಗೆ ಸಿಗುತ್ತಾ ಸಿಗಲ್ವಾ? Siddaramaiah ಮುಖ್ಯಮಂತ್ರಿ ಸ್ಥಾನವನ್ನ ಉಳಿಸ್ಕೊಳ್ತಾರಾ ಉಳಿಸ್ಕೊಳ್ಳಲ್ವಾ? D K Shivakumar K P C C ಅಧ್ಯಕ್ಷ ಗಾದಿಯನ್ನ ಉಳಿಸ್ಕೊಳ್ತಾರಾ ಉಳಿಸ್ಕೊಳ್ಳಲ್ವಾ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಅದಕ್ಕೆ ನನ್ನ ಪ್ರಕಾರ ಈ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ನಡೆದಂತಹ ರಾಜಕೀಯ ಬೆಳವಣಿಗೆಗಳು, Siddaramaiah ಮತ್ತು D K Shivakumar ಹಾಕಿದಂತಹ ಪಟ್ಟುಗಳು ಮುನ್ನುಡಿಯನ್ನ ಬರೆದಿವೆ. ಎರಡ್ ಸಾವಿರದ ಇಪ್ಪತ್ತಾರರ ರಾಜಕೀಯ ಬೆಳವಣಿಗೆ, ಅದರಲ್ಲೂ Siddaramaiah ಮತ್ತು D K Shivakumar ಕೇಂದ್ರಿತ ಬೆಳವಣಿಗೆಗಳು ಬಹಳ ಕುತೂಹಲಕಾರಿಯಾಗಿ ಇರ್ತವೆ. ನಾನು ಕೂಡ ಆ ಕುತೂಹಲದಿಂದ ಎದುರು ನೋಡ್ತಾ ಇದ್ದೀನಿ ಏನಾಗುತ್ತೆ ಅಂತ. ಸೊ ಇದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ Siddaramaiah ಮತ್ತು D K Shivakumar ಅವರ ವಿಷಯದಲ್ಲಿ ನಡೆದಂತಹ ಪ್ರಮುಖ ಬೆಳವಣಿಗೆಗಳು, ಅವುಗಳನ್ನು ಮಾತ್ರ ನಿಮ್ಮ ಮುಂದೆ ಇಟ್ಟಿದೆ. ಇದು ಉಳಿದಂತೆ ಇನ್ನೊಂದಷ್ಟು ಆಗಿರ್ತವೆ. ನಿಮ್ಮ ಅಭಿಪ್ರಾಯನ ತಿಳಿಸಿ. ಈಗ ಇವರಿಬ್ಬರ ವಿಷಯದಲ್ಲಿ ಏನಾಯಿತು, ಎರಡ್ ಸಾವಿರದ ಇಪ್ಪತ್ತೈದು ಯಾರಿಗೆ ಪ್ಲಸ್ಸು ಮೈನಸ್ಸು ಮತ್ತು ಯಾರಿಗೆ ಸಿಹಿ ಕಹಿ, ಇದೆಲ್ಲದರ ಬಗ್ಗೆ ಈಗ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಮುಗಿಸೋಕೆ ಮುನ್ನ ನಾನು ನಿಮಗೆ ಹೊಸ ವರ್ಷದ ಶುಭಾಶಯವನ್ನು ತಿಳಿಸ್ತಿದ್ದೀನಿ. ಎರಡ್ ಸಾವಿರದ ಇಪ್ಪತ್ತಾರು ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನೀವು Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.